ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ಸಂಘಕ್ಕೆ.
ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ ನಮ್ಮ ಹಣ, ನಮ್ಮ ಹಣ, ನಮ್ಮ ಹಣ.
ಬಲವಿದೆ.
ತೊಲಗಲಿ, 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 ತೊಲಗಲಿ. ನಮ್ಮ ಹಣ, ನಮ್ಮ ಹಣ.
ಕಮಿಷನರ್ಗೆ, ಕಮಿಷನರ್ಗೆ, ಕಮಿಷನರ್ಗೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದಿಂದ 4 ವರ್ಷಕ್ಕೂ ಅಧಿಕ ಸಮಯದ ಹಿಂದೆ ನಿರ್ವಹಿಸಿರುವ ಕಾಮಗಾರಿ ಬಾಕಿ 25% ಬಿಲ್ ಬಿಡುಗಡೆಗಾಗಿ ಅಗ್ರಹಿಸಿ ಇಂದು ಫ್ರೀಡಂ ಪಾರ್ಕಿನಲ್ಲಿ ಉಪವಾಸ ಸತ್ಯಾಗ್ರಹ ಮೂಲಕ ಪ್ರತಿಭಟನೆ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕಾಮಗಾರಿಗಳು 3 ದಿನದಿಂದ ಕಾಮಗಾರಿ ಸ್ಥಗಿತಗೊಳಿಸಿ 25% ಬಿಡುಗಡೆ ಆಗುವವರೆಗೂ ನಾವು ಕಾಮಗಾರಿಗಳನ್ನು ಪ್ರಾರಂಭಿಸೋದಿಲ್ಲ. ಕೂಡಲೇ ಉಪಮುಖ್ಯಮಂತ್ರಿಗಳು ಇದರ ಮಧ್ಯಪ್ರವೇಶಿಸಿ ನಮಗೆ 25% ರಿಲೀಸ್ ಮಾಡಿಸ್ಬೇಕಂತ ತಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾರೆ. ಇಂದಿನಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ರಿ. ಇವತ್ತೇನಾದರೂ ನಮಗೆ ಇದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಬರೋದಿಲ್ಲ ಅಂದರೆ ನಾಳೆಯಿಂದ ಬೃಹತ್ ಹೋರಾಟ ಮಾಡೋಕ್ಕೆ ನಾವೆಲ್ಲ ತೀರ್ಮಾನ ಮಾಡಿ ಮುಂದೆ ಬೆಂಗಳೂರು ನಗರದಲ್ಲಿ ಕಸ ಗುತ್ತಿಗೆದಾರರ ಸಪೋರ್ಟ್ ತೊಗೊಂಡು, ಮುಂದೆ ವಿದ್ಯುತ್ ಗುತ್ತಿಗೆದಾರರ ಸಪೋರ್ಟ್ ತೊಗೊಂಡು ಬೆಂಗಳೂರು ನಗರದಂಥ ಎಲ್ಲ ಕಾಮಗಾರಿಗಳು, ಎಲ್ಲ ರೀತಿಯ ಕಾಮಗಾರಿ ಸ್ಥಗಿತಗೊಳಿಸಲು ತೀರ್ಮಾನ ಮಾಡಬೇಕಾಗುತ್ತೆ. ದಯವಿಟ್ಟು ಕೂಡಲೇ ಮಧ್ಯಪ್ರವೇಶಿಸಿ ಇದರ ಬಗ್ಗೆ ಸಾಲ್ವ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸೋಮವಾರದಿಂದ ನಮ್ಮ ಎಲ್ಲ ಗುತ್ತಿಗೆದಾರರು ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ನಮ್ಮ ಕೇಂದ್ರ ಕಚೇರಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೆಲ್ಲ ತಮಗೆಲ್ಲ ಗೊತ್ತಿದೆ. ನಮಗೆ ಕಾನೂನು ಮುಖಾಂತರ ನಾವು ಒಳ್ಳೆ ಶಾಂತಿಯುತವಾದ ಪ್ರತಿಭಟನೆ ಮಾಡಲಿಕ್ಕೆ ನಾವು ಕೇಂದ್ರ ಕಚೇರಿಯಲ್ಲಿ ಹೋದಾಗ ನಮ್ಮ ಏನು ಮುಖ್ಯ ಆಯುಕ್ತರು ನಮ್ಮ ಮೇಲೆ ದಬ್ಬಾಳಿಕೆಯನ್ನು ತೋರಿಸಿ ನಮ್ಮನ್ನೆಲ್ಲ ಬಂಧಿಸಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಇದು ಖಂಡನೀಯ, ಇದನ್ನು ಖಂಡಿಸ್ತೇವೆ. ನಮ್ಮ ಕೇಂದ್ರ ಕಚೇರಿಯಲ್ಲಿ ಇಷ್ಟು ವರ್ಷಗಳಿಂದ ಕೂಡ ನಾವು ಕೇಂದ್ರ ಕಚೇರಿಯಲ್ಲೇ ಪ್ರತಿಭಟನೆ ಮಾಡ್ತಾ ಇದ್ವಿ. ಅದನ್ನು ನಮ್ಮ ಹಕ್ಕುಗಳನ್ನ ಹತ್ತಿಕ್ಕುವ ಉದ್ದೇಶದಿಂದ ಇವತ್ತಿನ ದಿನ ಚೀಫ್ ಕಮಿಷನರ್ ಅವರು ನಮ್ಮನ್ನು ಬಂಧಿಸಿ ಬೇರೆ ಕಡೆಗೆ ನಮ್ಮ ಪ್ರತಿಭಟನೆಯನ್ನು ಮೊಟಕುಗೊಳಿಸಿದ್ದಾರೆ. ಆದರೂ ಕೂಡ ನಮ್ಮ ಗುತ್ತಿಗೆದಾರರು ವಿಚಲಿತರಾಗಿಲ್ಲ. ನಾವು ಉಪವಾಸ ಸತ್ಯಾಗ್ರಹ ಮಾಡುವ ಮುಖಾಂತರ ಇವತ್ತಿನ ದಿನ ಕಾರ್ಯ ಆರಂಭಿಸಿದ್ವಿ. ನಮ್ಮ ರಾಜ್ಯ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳೆಲ್ಲರೂ ಕೆಂಪಣ್ಣನವರ ನೇತೃತ್ವದಲ್ಲಿ ಇವತ್ತು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಯಾವುದೇ ರೀತಿಯಾದಂಥ ನಮಗೆ ಒಂದು ಪ್ರಾಮಾಣಿಕವಾದ ಭರವಸೆಯನ್ನು ಕೊಡಲಿಲ್ಲ ಅಂತ ಪಕ್ಷದಲ್ಲಿ ಇದನ್ನು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳೋಣ ಅಂತ ನಮ್ಮ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಅವರು ಹೇಳಿದ್ದಾರೆ. ಕೆಂಪಣ್ಣವರ ಸೂಚನೆ ಮೇರೆಗೆ ಅವರು ಇವತ್ತಿನ ದಿನ ನಮಗೆಲ್ಲ ಬೆಂಬಲವನ್ನು ಸೂಚಿಸಿದ್ದಾರೆ. ನಮ್ಮ ಹೋರಾಟ ತೀವ್ರಗೊಳ್ಳುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.